ಸೊ ಸ್ಕ್ವಾಟ್ ಪೊಸಿಷನ್ಗೆ ನಾವು ಮಲಾಸನ ಅಂತ ಹೇಳ್ತೀವಿ. ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಇಂಡಿಯನ್ ಟಾಯ್ಲೆಟಲ್ಲಿ ಯಾವ ಥರ ಕೂರ್ತೀರಾ ಅದಕ್ಕೆ ನಾವು ಸ್ಕ್ವಾಟ್ಸ್ ಅಂತ ಹೇಳ್ತೀವಿ. ಅಥವಾ ನೀವೆಲ್ಲ ಇಂಟರ್ನೆಟಲ್ಲಿ ಕೂಡ ನೋಡ್ಬೋದು ಮಲಾಸನ ಅಂತ ಹೇಳ್ಬಿಟ್ಟು. ಇವಾಗ ಸರಿ ಸುಮಾರು ಇವಾಗ ಎಂಟು ತಿಂಗಳು ಇದೆಲ್ಲ ಎಕ್ಸಸೈಸಸ್ ತುಂಬ ಚೆನ್ನಾಗಿ ಕೆಲಸ ಮಾಡೋದು ಯಾವಾಗಪ್ಪ ಅಂದರೆ ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು ವಾರಗಳ ಕಳೆದ ನಂತರ. ಬಟ್ ಎಷ್ಟೋ ಸಲ ನಮ್ಮ ಹಾಸ್ಪಿಟ್ಲಲ್ಲಿ ಹೇಳಿದ ತಕ್ಷಣ ಹಸ್ಬೆಂಡ್ ಹೇಳ್ತಾರೆ, ಮೇಡಮ್ ನನ್ನ ಹೆಂಡ್ತಿಗೆ ಸ್ವಲ್ಪ ಮಾಡಿಸಿ ನೋಡಿ ಅಂತೇಳಿ, ಕೂತ್ಕೊಳ್ಳೋಕ್ಕೆ ಬರಲ್ಲ. ಅದಕ್ಕೆ ನಾವು ನಮ್ಮ ಬಾಡಿನ ಫ್ಲೆಕ್ಸಿಬಲ್ ಆಗಿ ಪ್ರಿಪೇರ್ ಮಾಡಿ ಇಟ್ಕೋಬೇಕಲ್ವಾ. ಸೊ ನಾವು ಅದಕ್ಕೆ ಇದನ್ನು ಇಪ್ಪತ್ತು ವಾರಗಳ ಕಳೆದ ಬಳಿಕ ನಮಗೊಂದು ಐಡಿಯಾ ಬರುತ್ತೆ, ಓಕೆ ಮಗು ಎಲ್ಲ ಹೆಲ್ದಿ ಆಗಿದೆ, ಪ್ಲಾಸೆಂಟಲ್ ಲೊಕೇಶನ್ ಚೆನ್ನಾಗಿದೆ, ಇವ್ರು ಲೋ ರಿಸ್ಕ್ ಪ್ರೆಗ್ನೆನ್ಸಿ ಚೆನ್ನಾಗಿ ಇವರು ನಾರ್ಮಲ್ ಡೆಲಿವರಿ ಆಗುತ್ತೆ ಅಂದಮೇಲೆ ಇವರಿಗೆ ಲಮಾಸ್ ಕ್ಲಾಸಸ್ನ ಅಡ್ವೈಸ್ ಮಾಡಲಾಗುತ್ತೆ. ಸೊ ಅದರಲ್ಲಿ ಈ ಸ್ಕ್ವಾಟ್ಸ್ ಪೊಸಿಷನ್ ಅಂದರೆ ಎಕ್ಸಾಕ್ಟಾಗಿ ಸ್ಲೋ ಆಗಿ ಕೂತ್ಕೋಬೇಕು. ಇವಾಗ ನಾವು ಎಷ್ಟು ಸಲ ಊಟಾಕ್ ಬೈಟಾಕ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಆ ಸ್ಕ್ವಾಟ್ ಪೊಸಿಷನಲ್ಲಿ ಕೂತಾಗ ಎಷ್ಟು ಹೊತ್ತು ಕೂತ್ಕೋಬೋದು ಅಂದರೆ ತರ್ಟಿ ಸೆಕೆಂಡ್ಸ್, ಒನ್ ಮಿನಿಟ್ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಕೆಳಗಡೆ ಮಸಲ್ಸ್ ಎಲ್ಲ ಓಪನ್ ಅಪ್ ಆಗುತ್ತೆ. ಸೊ ಕೆಳಗಡೆ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಂತ ಹೇಳ್ತೀವಿ. ಸೊ ಆ pelvic floor muscles open up ಆದರೆ ಮಗು ತಲೆ ಕೆಳಗೆ ಜರುಗ್ಬಿಟ್ಟು ಹೆರಿಗೆ ಆಗೋಕ್ಕೆ ತುಂಬ ಸರಾಗವಾಗುತ್ತೆ. ನೋಡಿ, ಇವಾಗ ಒಂದೇ ಸಲ ನಾನು ಹೆರಿಗೆ ನೋವು ಶುರು ಆದಮೇಲೆ ಹೆರಿಗೆ ಕೋಣೆಯಲ್ಲಿ ಬಂದು ಮಾಡ್ತೀನಿ ಅಂದರೆ ಆಗಲ್ಲ, ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಬೇಕಲ್ವಾ. ಅದಕ್ಕೆ ಗರ್ಭಿಣಿ ಇಪ್ಪತ್ತು ವಾರದಿಂದನೇ ಇದನ್ನು ಶುರು ಮಾಡಿದ್ರೆ ತುಂಬ ಒಳ್ಳೆಯದು, ಮತ್ತು ನಾರ್ಮಲ್ ಹೆರಿಗೆ ಆಗೋಕ್ಕೆ ತುಂಬ ಸಹಕಾರಿ ಆಗುತ್ತೆ. ಸೊ ಬರ್ತಿಂಗ್ ಬಾಲ್ ಅಂದರೆ ನೋಡಿ, ಇವಾಗ ಹೆಸರೇ ಹೇಳೋ ಥರ ಅದು ಬಾಲ್ ಇರುತ್ತೆ, ದೊಡ್ಡ ಬಾಲ್ ಇರುತ್ತೆ. ಒಂದು ಹೆರಿಗೆ ಆಗೋ ಮಹಿಳೆ ಅದು ಅದ್ರ ಮೇಲೆ ಕೂತ್ಕೋಬೋದು, ಗರ್ಭಿಣಿ ಸ್ತ್ರೀ ಅದ್ರ ಮೇಲೆ ಕೂತ್ಕೋಬೋದು. ಅದರಲ್ಲೂ ಡಿಫ್ರೆಂಟ್ ಸೈಜಸ್ ಇರುತ್ತೆ, small, medium, large, extra large ಅಂತ. ಅವ್ರವ್ರ ಪರ್ಸ್ನಾಲಿಟಿಗೆ ತಕ್ಕಂಗೆ ಉದ್ದ ದಪ್ಪಕ್ಕೆ ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನು ಅಡ್ವೈಸ್ ಮಾಡಲಾಗುತ್ತೆ. ಸೊ ಇವಾಗ ಸುಮ್ಮನೆ ಹಾಗೆ ನಾವು ಚೇರ್ ಮೇಲೆ ಕೂತ್ಕೊಂಡ್ರೆ ಚೇರ್ ಕಾನ್ಸ್ಟೆಂಟ್ ಅಲ್ವಾ, ಅದಕ್ಕೆ ಇನರ್ಷಿಯಾ ಇರುತ್ತೆ, ಅದೇನು ಮೂವ್ ಆಗಲ್ಲ. ಬಟ್ ಬಾಲಲ್ಲಿ ಈ ಥರ ರೊಟೇಟಿಂಗ್ ಥರ ಎಕ್ಸಸೈಸ್ ಮಾಡಿದ್ರೆ ಆ ಪೆಲ್ವಿಕ್ ಮಸಾಜ್ ಅಂತ ಹೇಳ್ತೀವಿ, ಕೆಲ ಕೆಳಗಡೆ ಇರ್ತಕ್ಕಂಥ ಪೆಲ್ವಿಕ್ ಫ್ಲೋರ್ ಎಲ್ಲ ಸ್ಲೋ ಆಗಿ ಓಪನ್ ಆಗೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸೊ ಉಸಿರಾಟ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿಯೊಂದು ಕ್ಷಣ ನಾವು ಹುಟ್ಟಿದಾಗಿಂದ ಕೊನೆವರೆಗೂ. ಅದು ಸ್ಪೆಷಲಿ ಮಹಿಳೆ ಯಾವಾಗ ಹೆರಿಗೆ ಆಗ್ತಾ ಇದೆ, ಮಗುನ ಪುಷ್ ಮಾಡ್ತಾ ಇದ್ದಾಳೆ, ಉಸಿರಾಟ ಕ್ರಿಯೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೋಡಿ, ಗರ್ಭಚೀಲ ಈ ಥರ ಕಾಂಟ್ರಾಕ್ಟ್ ಆಗ್ತಾ ಇದ್ರೆ ಮಗು ತಲೆಯಿಂದ ಕೆಳಗಡೆ ಹೆರಿಗೆ ಆಗುತ್ತೆ. ಬಟ್ ಅದ್ರ ಜೊತೆ ನಮ್ಮ ಬೇರೆ ಮಸಲ್ಸ್ ನಾರ್ಮಲ್ ಆಗಿ ನೀವು ನೋಡಿರ್ತೀರ ಸಿಕ್ಸ್ ಪ್ಯಾಕ್ ಮಸಲ್ಸ್, ಅದಕ್ಕೆ ನಾವು ರೆಕ್ಟಸ್ ಅಂತ ಕರಿತೀವಿ. ಅದು ಬಿಟ್ಟು ಬೇರೆ ಅಬ್ಡಾಮಿನಲ್ ಮಸಲ್ಸ್ನು ಕಾಂಟ್ರಾಕ್ಟ್ ಮಾಡೋಕ್ಕೆ ಈ ಉಸಿರಾಟದ ಕ್ರಿಯೆ ತುಂಬ ಇಂಪಾರ್ಟೆಂಟು. ಸೊ ಉಸಿರನ್ನ ಸಂಪೂರ್ಣವಾಗಿ ಹಿಡ್ಕೊಂಡು ಅದನ್ನ ಕರೆಕ್ಟಾಗಿ ಪುಷ್ ಮಾಡಬೇಕು. ಎಷ್ಟೊಂದು ಜನ ಚೀರ್ ಬಿಡ್ತಾರೆ, ಒದ್ರಾಡ್ತಿರ್ತಾರೆ, ಅವಾಗೆಲ್ಲ ಉಸಿರೆಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಅದೇ ಅವ್ರು ಉಸಿರು ಒಳಗಡೆ ಇಟ್ಕೊಂಡು ಕರೆಕ್ಟಾಗಿ ಕೆಳಗಡೆ ಪುಷ್ ಮಾಡಿದ್ರೆ ಚೆನ್ನಾಗಿ ನಾರ್ಮಲ್ ಡೆಲಿವರಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.